bjp ಬಣ ಜಗಳದ ಲೀಡರ್ ಯತ್ನಾಳ್ಗೆ bjp ಶೋಕಾಸ್ ನೋಟಿಸ್ ಅನ್ನ ನೀಡಿದೆ. ಕೊನೆಗೂ ಎಚ್ಚೆತ್ತ ಬಿಜೆಪಿಯ ಹೈಕಮಾಂಡ್ನಿಂದ ಯತ್ನಾಳ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. high command ಶಿಸ್ತು ಸಮಿತಿಯಿಂದ ಶಾಸಕ ಯತ್ನಾಳ್ಗೆ ಶೋಕಾಸ್ ನೋಟಿಸ್. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ದೆಹಲಿ ಭೇಟಿಯ ಬೆನ್ನಲ್ಲೇ ಯತ್ನಾಳ್ಗೆ ಶಾಕ್ ನೀಡಲಾಗಿದೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಿದ್ದಾಗಿಂದಲೂ ಕೂಡ ಕೆಂಡವನ್ನ ಕಾರ್ತಿರುವಂತಹ yatnal ಅವರು. ಇನ್ನು ಪಕ್ಷದ ನಿಯಮಗಳ ಉಲ್ಲಂಘನೆಯ ಹಿನ್ನೆಲೆಯಲ್ಲಿ ಯತ್ನಾಳ್ಗೆ high command ನೋಟಿಸ್ ಅನ್ನ ನೀಡಿದ್ದಾರೆ. yatnal ಅವರು ಪದೇ ಪದೇ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಯಾಕೆ ಕೈಗೊಳ್ಳಬಾರದು ಎಂಬುದನ್ನ ತಿಳಿಸಿ ಅಂದಿದ್ದಾರೆ. 10 ದಿನಗಳ ಒಳಗೆ ಪ್ರತಿಕ್ರಿಯೆ ನೀಡಬೇಕು ಅಂತ ಶಿಸ್ತು ಸಮಿತಿಯಿಂದ ಈಗ ಗಡುವನ್ನ ನೀಡಲಾಗಿದೆ. bjp ರೆಬಲ್ಸ್ಗೆ ಈಗ ಶೋಕಾಸ್ ನೋಟಿಸ್ ಡವ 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 ಶುರುವಾಗಿಬಿಟ್ಟಿದೆ. ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಿಸಿ ಜಾಸ್ತಿ ಆಗ್ತಿದ್ದಂತೆ ಈಗ high command ಎಂಟ್ರಿ ಆಗಿದ್ದಾರೆ. ಕೊನೆಗೂ ಎಚ್ಚೆತ್ತಂತಹ ಬಿಜೆಪಿಯ ಹೈಕಮಾಂಡ್ ನಿಂದ ಯತ್ನಾಳ್ಗೆ ನೋಟಿಸ್ ಅನ್ನ ನೀಡಲಾಗಿದೆ. high command ಶಿಸ್ತು ಸಮಿತಿಯಿಂದ ಶಾಸಕ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಅನ್ನ ನೀಡಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ದೆಹಲಿಯ ಭೇಟಿಯ ಬೆನ್ನಲ್ಲೇ ಯತ್ನಾಳ್ಗೆ ದೊಡ್ಡ ಶಾಕ್ ಎದುರಾಗಿಬಿಟ್ಟಿದೆ. ಅಂದ್ರೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿದ್ದಾಗಿಂದಲೂ ಕೂಡ ಅಲ್ಲಿಂದ ಶುರುವಾಯಿತು ನೋಡಿ yatnal ಅವರ ಗರಂ ಗರಂ ವಾಗ್ದಾಳಿಗಳು. ಒಂದಾದ್ಮೇಲೆ ಒಂದು ವಾಗ್ದಾಳಿಗಳನ್ನ ಮಾಡ್ತಾ ಇದ್ರು. ಅದಾದ್ಮೇಲೆ ಇನ್ನು ಇತ್ತೀಚೆಗಷ್ಟೇ ವಕ್ಫ್ ಹೋರಾಟವನ್ನ ಮಾಡ್ತೀವಿ ಅನ್ನೋದಾಗಿ ಪ್ರತ್ಯೇಕ ಹೋರಾಟಕ್ಕೆ ಮುಂದಾಗಿದ್ರು. ಬಿಜೆಪಿಯ ವಿಜಯಪುರದ ಶಾಸಕರಾಗಿರುವಂತಹ ಶಾಸಕ yatnal ಅವರ ಜೊತೆಯಲ್ಲಿ ಇಡೀ ರೆಬಲ್ ಟೀಮ್ ಇದೆ. ಅರವಿಂದ ಲಿಂಬಾವಳಿ ಇರುವಂತದ್ದು, ರಮೇಶ್ ಜಾರಕಿಹೊಳಿ ಸೇರಿದಂತೆ ಅನೇಕರು ರೆಬಲ್ ಟೀಮ್ ನಲ್ಲಿದ್ದಾರೆ. ಈಗ yatnal ಅವರಿಗೆ high command ಶಿಸ್ತು ಸಮಿತಿಯಿಂದ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪಕ್ಷದ ನಿಯಮಗಳ ಉಲ್ಲಂಘನೆಯ ಹಿನ್ನೆಲೆಯಲ್ಲಿ ಯತ್ನಾಳ್ಗೆ high command ನೋಟಿಸ್ ಕೊಟ್ಟಿದ್ದಾರೆ. ನೀವು ಪದೇ ಪದೇ ಪಕ್ಷ ವಿರೋಧಿ ಚಟುವಟಿಕೆಯನ್ನ ನಡೆಸ್ತಿರೋದು ನಮ್ಮ ಗಮನಕ್ಕೆ ಬಂದಿದೆ, ಹಾಗಾಗಿ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ಯಾಕೆ ಕೈಗೊಳ್ಳಬಾರದು ಅನ್ನೋದನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಇನ್ನು ಶೋಕಾಸ್ ನೋಟಿಸ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ 10 ದಿನಗಳ ಒಳಗೆ ಅದನ್ನ ನೀಡಬೇಕು ಅನ್ನೋದಾಗಿ ಗಡುವನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಬಿಜೆಪಿಯ ರೆಬಲ್ಸ್ಗೆ ಈಗ ಶೋಕಾಸ್ ನೋಟಿಸಿನ ಡವ ಡವ ಶುರುವಾಗಿಬಿಟ್ಟಿದೆ. ಇನ್ನು ರೆಬಲ್ ಟೀಮ್ ಅಲ್ಲಿರುವಂತಹ ಅರವಿಂದ ಲಿಂಬಾವಳಿ ಅವರು ಕೂಡ ನೇರವಾಗಿ ಎಚ್ಚರಿಕೆಯ ಬಹಿರಂಗ ಎಚ್ಚರಿಕೆಯನ್ನು ಕೊಡ್ತಾರೆ ವಿಜಯೇಂದ್ರ ಅವರಿಗೆ. ರಾಜ್ಯಾಧ್ಯಕ್ಷರ ವಿರುದ್ಧ ಗರಂ ಆಗ್ತಾರೆ. ಇನ್ನು ಪಕ್ಷದ ಸೂಚನೆ ಇಲ್ಲದೆ ಪ್ರತ್ಯೇಕವಾಗಿ ಸಭೆ ನಡೆಸ್ತಾರೆ, ಹೋರಾಟಕ್ಕೆ ಪ್ಲಾನ್ಗಳನ್ನ ಮಾಡ್ತಾರೆ, ಇನ್ನು ಸಮರವನ್ನೇ ಸಾರ್ತಿದ್ದಾರೆ.
ಹೀಗಾಗಿನೇ ಈಗ yatnal ಅವರಿಗೆ high command ಶಿಸ್ತು ಸಮಿತಿಯಿಂದ ನೋಟಿಸ್ ಬಂದಿದೆ, ಶೋಕಾಸ್ ನೋಟಿಸ್. ಇದಕ್ಕೆ ಉತ್ತರವನ್ನ ನೀಡಲಿಕ್ಕೆ 10 ದಿನಗಳ ಕಾಲ ಕಾಲಾವಕಾಶವನ್ನ ಕೊಟ್ಟಿದ್ದಾರೆ, ಗಡುವಿದೆ. ಯಾಕೆ ನಾವು ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳಬಾರದು? ನೀವು ಪದೇ ಪದೇಯಾಗಿ ಪಕ್ಷದ ವಿರೋಧಿಯಾಗಿ ಚಟುವಟಿಕೆ ಮಾಡ್ತಾ ಇರುವಂತದ್ದು ನಮ್ಮ ಗಮನಕ್ಕೆ ಬಂದಿದೆ. ಯಾಕೆ ನಿಮ್ಮ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳಬಾರದು ಅನ್ನೋದಾಗಿ ಈಗ ಶೋಕಾಸ್ ನೋಟಿಸ್ ಬಂದಿದೆ. ಅದಕ್ಕೆ ಉತ್ತರವನ್ನ ನೀಡಬೇಕಾಗಿದೆ yatnal ಅವರು. ಈ ಮೂಲಕವಾಗಿ ಇಡೀ bjpಯ ರೆಬಲ್ ಟೀಮ್ ಏನಿದೆಯಲ್ಲ ಎಲ್ಲರಿಗೂ ಕೂಡ ಈಗ ಒಂದ್ ರೀತಿಯಾಗಿ ಬಿಸಿ ಮುಟ್ಟಿ ಡವ ಡವ ಶುರುವಾಗಿದೆ.